ನಮಸ್ಕಾರ ಸ್ನೇಹಿತರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಬಾವುಟವನ್ನ ಹಿಡಿದೇ ಇರುವಂತಹ, ಕಾಂಗ್ರೆಸ್ ಪಕ್ಷಕ್ಕಾಗಿ ಕೆಲಸವನ್ನೇ ಮಾಡದೇ ಇರುವಂತಹ ಕೆಲವೊಂದಷ್ಟು ಜನ ಸೋ ಕಾಲ್ಡ್ ಸಿದ್ದರಾಮಯ್ಯನವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವಂತಹ DK Shivakumar ಅವರಿಗೆ ಏನು ಅವಮಾನಗಳನ್ನ ಮಾಡ್ತಿದ್ದಾರೆ, ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ. ಯಾಕಂದ್ರೆ ತಾಳ್ಮೆಗೂ ಒಂದು ಮಿತಿ ಇದೆ. ಹಾಗಾಗಿ ನನ್ನ ನೇರ ಪ್ರಶ್ನೆ, ಇವತ್ತು ಸಿದ್ದರಾಮಯ್ಯ ಅವರ ತಾಕತ್ತಿಂದ ಮಾತ್ರ 2023ರ ಚುನಾವಣೆ ಗೆದ್ದಿದ್ದೀವಿ ಅಂತ ಏನ್ ಹೇಳ್ಕೊಳ್ತಾ ಇದ್ದಾರಲ್ಲ, ಅವರಿಗೆ ನನ್ನ ಒಂದು ನೇರ ಪ್ರಶ್ನೆ, ಇದೇ ಸಿದ್ದರಾಮಯ್ಯನವರ ತಾಕತ್ತು 2018ರ ಚುನಾವಣೆಯಲ್ಲಿ ಎಲ್ಲಿ ಹೋಗಿತ್ತು? ಸ್ವತಃ ಸಿದ್ದರಾಮಯ್ಯನವರೇ ತಮ್ಮ ತವರು ಕ್ಷೇತ್ರ ಚಾಮುಂಡೇಶ್ವರಿಯಲ್ಲಿ ಸೋತಿದ್ದನ್ನ ಮರ್ತಿದ್ರ 2018ರಲ್ಲಿ? ಅದೇ ರೀತಿ 2023ರ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಕ್ಷೇತ್ರ ಕೂಡ ಸಿಗದೆ ತಮ್ಮ ಮಗನ ಕ್ಷೇತ್ರವನ್ನ ಪಡ್ಕೊಂಡು ಅಲ್ಲಿ ಚುನಾವಣೆಗೆ ನಿಂತು ಗೆದ್ದಂತ ಸಿದ್ದರಾಮಯ್ಯನ ಅಭಿಮಾನಿಗಳೇ, ಈ ಪ್ರಶ್ನೆ ನಿಮಗೆ, ಈ ಪ್ರಶ್ನೆಗೆ ಉತ್ತರ ಕೊಟ್ಟು ನಂತರ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಬಗ್ಗೆ ಮಾತಾಡಿ ಅಂತ ಹೇಳ್ತೀನಿ.